ನಮಸ್ಕಾರ, ನನ್ನ ಹೆಸರು ಮುನಿಸ್ವಾಮಿ ಎಸ್ ಡಿ ಅಂತ. ನಿರಾಮ್ ನಿರ್ಮಾಪಕರಾಗಿ ಕೆಲಸ ಮಾಡ್ತಾಯಿದ್ದೆ. ಈಗ ವಿತರಕರಾಗಿ ಆ, ನಮ್ಮ ಕರಿಯ ಸಿನಿಮಾ ರಿಲೀಸ್ ಮಾಡಬೇಕು ಅಂತ ಇದ್ದೀನಿ. ಈಗ ಆಗಸ್ಟ್ ಮೂವತ್ತನೇ ತಾರೀಕು ಕರಿಯ ರಿಲೀಸ್ ಆಗ್ತಾ ಇದೆ. ಅದ್ದೂರಿಯಾಗಿ ರಿಲೀಸ್ ಮಾಡ್ತಾ ಇದ್ದೀವಿ. ಕರ್ನಾಟಕ ರಾಜ್ಯಾದ್ಯಂತ ಒಂದು ಮೂವತ್ತು ಆ, ನೂರು ಥಿಯೇಟ್ರಿಗೂ ಹೆಚ್ಚು ಹೆಚ್ಚಾಗಿ ನಾನು ರಿಲೀಸ್ ಮಾಡಿಸ್ತಾ ಇದ್ದೀನಿ ಈ ಸಿನಿಮಾನ. ನಾನು ದರ್ಶನ್ ಅಭಿಮಾನಿಯಾಗಿ, ದರ್ಶನ್ ಅಭಿಮಾನಿ ಪ್ಲಸ್ ಅಭಿಮಾನಿಗಳಿಗೋಸ್ಕರ ಈ ಸಿನಿಮಾ ರಿಲೀಸ್ ಮಾಡ್ತಾ ಇದ್ದೀನಿ.
ಈಗ ಏನೇನು ಇಟ್ಕೊಂಡೆ ಸರ್ ಪ್ಲಾನ್ ಮೂವತ್ತನೇ ತಾರೀಕು ನಿಮ್ದೆಲ್ಲ?
ಮೂವತ್ತನೇ ತಾರೀಕು ನಾವು ಒಂದು ದೊಡ್ಡ ಹಬ್ಬನೇ ಮಾಡಬೇಕು ಅನ್ನೋ ಲೆಕ್ಕದಲ್ಲಿ ಮಾಡ್ತಾ ಇದ್ದೀವಿ. ಆ, ಎಲ್ಲರೂ ಸಹಕಾರ ಮಾಡ್ತಾ ಇದ್ದಾರೆ. ವಿನೋದ್ ಸರ್ ಬರ್ತಾ ಇದ್ದಾರೆ ಸಿನಿಮಾ ನೋಡೋಕೆ. ಇನ್ನೂ ಸುಮಾರು ಜನ ಆರ್ಟಿಸ್ಟ್ಗಳು ಬರ್ತಾ ಇದ್ದಾರೆ. ಹಂಗಾಗಿ ಇದೊಂದು ಆ, ನ- ಆದ್ರೆ ನಮ್ಮ ದರ್ಶನ್ ಸರ್ ಇಲ್ಲದೆ ಒಂದು ಹಬ್ಬ.
ಈಗ ದರ್ಶನ್ ಸರ್ ಇಲ್ಲದೆ ಈಗ ಸಿನಿಮಾ ರಿಲೀಸ್ ಮಾಡ್ತಿದ್ದೀರಾ?
ಆ- ಹೌದು.
ಮತ್ತೆ ಈ ಅಭಿಮಾನಿಗಳು ಏನ್ ಹೇಳ್ತಿದ್ದಾರೆ? ಅಭಿಮಾನಿಗಳು ಕಾಲ್ ಮಾಡಿದ್ರೆ ಸಂಘಗಳಿಂದ ಏನ್ ಹೇಳ್ತಾರೆ?
ಸುಮಾರು ಉತ್ತರ ಕರ್ನಾಟಕ, ಹುಬ್ಳಿ, ಧಾರವಾಡ ಮತ್ತೆ ದಾವಣಗೆರೆ, ಚಿತ್ರದುರ್ಗ ಎಲ್ಲಾ ಕಡೆಯಿಂದನೂ ಡೈಲಿ ಒಂದ್ ನೂರು ಕಾಲ್ಸ್ ಬರ್ತಾ ಇದೆ ನಮ್ಗೆ. ಸರ್, ಯಾವ ಥಿಯೇಟ್ರ್ ಯಾವ ಥಿಯೇಟ್ರ್ ಹೇಳಿ ನಮ್ಗೆ, ನಾವೆಲ್ಲ ಆ ಕಡೆ ಎಲ್ಲಾ ಕಡೆ ನಾವು ಚೆನ್ನಾಗಿ ಇದ್ ಮಾಡ್ಬೇಕು, ಆ, ಕರಿಯ ಸಿನಿಮಾ ಸಿನಿಮಾನ ಮತ್ತೆ ನಾವು ಒಂದು ಆ, ಮಟ್ಟಕ್ಕೆ ತಗೊಂಡೋಗ್ಬೇಕು, ಒಂದು ಯಶಸ್ವಿ ಮಟ್ಟಕ್ಕೆ ತಗೊಂಡೋಗ್ಬೇಕು ಅಂತ ತುಂಬಾ ಕಾಲ್ ಕಾಲ್ಸ್ ಮಾಡ್ತಾ ಇದ್ದಾರೆ. ಆ, ಬೆಂಗಳೂರಲ್ಲೂ ಅಷ್ಟೇ, ಮಾಗಡಿ ರೋಡಿಂದ ನಮಗೆ ಪ್ರಸನ್ನ ಥಿಯೇಟರ್ ಕೊಡಿಸಿ, ನಾವು ಅದೆಲ್ಲ ಅಲ್ಲೆಲ್ಲ ಕಟೌಟ್ರಿಗೆ ಹಾಲಾಭಿಷೇಕ ಮಾಡಬೇಕು, ಮತ್ತೆ ಅನ್ನದಾನ ಮಾಡಬೇಕು ದರ್ಶನ್ ಅವ್ರ ಹೆಸರಲ್ಲಿ ಅಂತೆಲ್ಲ ಸುಮಾರು ಜನ ದರ್ಶನ್ ಸರ್ ಅಭಿಮಾನಿಗಳು ನಮ್ಗೆ ಕಾಲ್ ಮಾಡಿ ಡೈಲಿ ಹೇಳ್ತಾ, ಡೈಲಿ ಕಾಲ್ ಮಾಡ್ತಾ ಬರ್ತಾನೆ ಇದಾವೆ, ನೂರು ಕಾಲ್ಸ್ ಡೈಲಿ.
ಈ ದರ್ಶನ್ ಸರ್ ಇಲ್ಲದೆ ಸಿನಿಮಾ ರಿಲೀಸ್ ಮಾಡ್ತಿದ್ದೀರಾ, ಅದೇನ್ ಅನ್ಸುತ್ತೆ ನಮ್ಗೆ?
ಅದು ನೋವಾಗ್ತಿದೆ. ಆದ್ರೆ ಅಭಿಮಾನಿಗಳಿಗೆ ದರ್ಶನ್ ಸರ್ ಸಿನಿಮಾ ಇಲ್ಲದೆ ಇರೋದು ಒಂದು ದೊಡ್ಡ ಇದಾಗ್ಬಿಟ್ಟಿದೆ. ಅದರಿಂದ ಅಭಿಮಾನಿಗಳಿಗೋಸ್ಕರ, ನಮಗೋಸ್ಕರ ಈ ಸಿನಿಮಾ ಮತ್ತೆ ರಿಲೀಸ್ ಮಾಡ್ತಾ ಇದ್ವಿ.
ಅಭಿಮಾನಿಗೆ ಏನ್ ಹೇಳ್ತೀರಾ? ಈಗ ಮೂವತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆಯಲ್ಲ, ಅವ್ರಿಗೆ ಏನಂತ ಹೇಳ್ತೀರಾ?
ಹಾ, ಎಲ್ಲ ಹಬ್ಬ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ.